ಕೊಡ್ಲಿಪೇಟೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಹಾಗೂ ರೋಟರಿ ಹೇಮಾವತಿ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ರೋಟರಿ ಹೇಮಾವತಿ ಸಂಸ್ಥೆಯ ಅಧ್ಯಕ್ಷ ಯುಎಚ್ ಉಮೇಶ್, ಇತ್ತೀಚಿನ ದಿನಗಳಲ್ಲಿ ರಕ್ತದ ಕೊರತೆ ಹೆಚ್ಚುತ್ತಿದ್ದು, ಪ್ರತಿಯೊಬ್ಬ ಅರ್ಹ ವ್ಯಕ್ತಿಯು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡುವಂತೆ ಮನವಿ ಮಾಡಿದರು. ಶಿಬಿರದಲ್ಲಿ ಒಟ್ಟು 41 ಮಂದಿ ರಕ್ತದಾನ ಮಾಡಿ ಮಾನವೀಯತೆ ಮೆರೆದರು. ರಕ್ತನಿಧಿ ವಿಭಾಗದ ವೈದ್ಯಾಧಿಕಾರಿ ಡಾಕ್ಟರ್ ಶ್ರದ್ಧಾ, ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಧನಿಕಾ, ಸಮುದಾಯ ಆರೋಗ್ಯಾಧಿಕಾರಿ ಧರಣೇಶ್ ರಾಜ್, ರೋಟರಿ ಹೇಮಾವತಿ ಕಾರ್ಯದರ್ಶಿ ಗಣೇಶ್, ಸಂಸ್ಥೆಯ ಸದಸ್ಯರು, ಆಸ್ಪತ್ರೆ ಸಿಬ್ಬಂದಿ ಹಾಗೂ ಆಶಾ ಕಾರ್ಯಕರ್ತೆಯರು ಹಾಜರಿದ್ದರು.
ಸೊ ಬ್ಲಡ್ ಡೊನೇಷನ್ ಅಂದರೆ ನಾವು ಜನಗಳಿಂದ ನಾವು blood, like, we ask them to donate so that ನಮಗೆ ಏನಿದೆ ಅಂದರೆ, ನಮ್ಮದು ಹಾಸ್ಪಿಟ್ಲಲ್ಲಿ ತುಂಬ ಎಮರ್ಜೆನ್ಸಿ ಕೇಸಸ್ ಬರ್ತಾ ಇದೆ. Night 12 o'clock, 1 o'clock ಎಲ್ಲ ನಾವು ಕ್ಯಾಶುಯಾಲಿಟಿಯಲ್ಲಿ ಇರುವಾಗ ತುಂಬ ಸೀರಿಯಸ್ ಅಂದರೆ ಅವ್ರದ್ದು HB level ಎಲ್ಲ 4, 5 ಅಲ್ಲಿ ಇರ್ತಾರೆ. ಆವಾಗ ಅವ್ರಿಗೆ emergency blood transfusion ಬೇಕೇ ಬೇಕು. ಆವಾಗ ನಾವು ಬ್ಲಡ್ ಬ್ಯಾಂಕಲ್ಲಿ ಹೋಗುವಾಗ ನಮ್ಗೆ ಏನಿದೆ ಅಂದರೆ ಅಲ್ಲಿ ದೇಲ್ ಸ್ಟೋರ್. ಬಟ್ ಒಂದು ಎರಡು ಮೂರು ಸತಿ ಏನಾಯಿತು ಅಂದರೆ ಸ್ವಲ್ಪ ಲೈಕ್ ಒಂದು ಎ ಪಾಸಿಟಿವ್ ಬ್ಲಡ್ ಗ್ರೂಪ್ ಎಲ್ಲ ಅಲ್ಲಿ ಶಾರ್ಟೇಜ್ ಆಗ್ತಾ ಇದೆ. ಸೊ ನಾವು ಎಷ್ಟು ಸತಿ ಕೇಳುವಾಗನೂ ಸ್ವಲ್ಪ ಜನ ಏನು ಮಾಡ್ತಾರೆ ಅಂದರೆ ಎಮರ್ಜೆನ್ಸಿ ಬ್ಲಡ್ ತೊಗೊಂಡಾದ್ಮೇಲೆ ವಾಪಸ್ ಕೊಡಲ್ಲ. ನಾವು ಅವ್ರಿಗೆ ಹೇಳ್ತಾರೆ, ಲೈಕ್ ನೀವು ನಿಮ್ಮದು ಎಮರ್ಜೆನ್ಸಿ ಇರುವಾಗ ನಮ್ಮದು ಹಾಸ್ಪಿಟಲ್ ಕೊಡ್ತಾರೆ ನಿಮಗೆ, ಬಟ್ ಅದಾದಮೇಲೆ ವಾಪಸ್ ಡೊನೇಷನ್ ಮಾಡೋದು ಅದು ಅವ್ರದ್ದು ಮೈಂಡಿಂದ ಬರಬೇಕು. ನಾವು ಎಷ್ಟು ಸತಿ ನಾವು ರಿಕ್ವೆಸ್ಟ್ ಮಾಡುವಾಗ ಅವ್ರು ಮಾಡ್ತಾರೆ. ಸೊ ಇದೊಂದು ಅವೇರ್ನೆಸ್ ಆಗ್ತದೆ, because ನಿಮಗೆ ಏನಾದರೂ ಎಮರ್ಜೆನ್ಸಿ ಇದೆ ಅಂದರೆ ನಮ್ಮದು ಹಾಸ್ಪಿಟಲ್ ಇದೆ, ನಮ್ಮದು ಜಿಲ್ಲಾ ಆಸ್ಪತ್ರೆ ಇದೆ, ನಾವು ಡಾಕ್ಟರ್ಸ್ ಇದೆ, ಬಟ್ ನಮಗೆ ಒಂದು ಎಮರ್ಜೆನ್ಸಿಗೆ
ಕೊಡ್ತಾರೆ ಅಷ್ಟೇ. ಬಟ್ BP ಇರೋರು ಕೊಡ್ಬೋದಾ, ಶುಗರ್ ಇರೋರು ಕೊಡ್ಬೋದಾ, ತುಂಬಾ ಕ್ವಶನ್ಸ್ ಬರ್ತಾ ಇದೆ. ಕೊಡ್ಬೋದು, ಬಟ್ ಕಂಟ್ರೋಲ್ ಇರ್ಬೇಕಷ್ಟೇ. BP ಇರೋರು ಕೊಡ್ಬೋದು, ಶುಗರ್ ಇರೋರು ಕೊಡ್ಬೋದು, ಬಟ್ ಕಂಟ್ರೋಲ್ ಇರಬೇಕು. ಈಗ ನೀವು ಕೊಡೋದ್ರಿಂದ ಏನಾಗುತ್ತೆ ಅಂದ್ರೆ ಮತ್ತೆ ಉತ್ಪಾದನೆ ಆಗತ್ತೆ ಬ್ಲಡ್. 3 ಮಂತ್ಸ್ ಅಲ್ಲಿ ಬರುತ್ತೆ. ಎವ್ರಿ 6 ಮಂತ್ಸಿಗೆ ಒಮ್ಮೆ ಬ್ಲಡ್ನ ಡೊನೇಟ್ ಮಾಡ್ಬೋದು, ಯಾರಾದ್ರೂ ಮಾಡ್ಬೋದು, 60 ವರ್ಷದ ಒಳಗಡೆ ಅವರು. ಮತ್ತೆ ಇನ್ನೊಂದೇನಂದ್ರೆ ತುಂಬಾ ಎಮರ್ಜೆನ್ಸಿ ಬರ್ತಾ ಇದೆ ಕೊಯಮ್ಸಲ್ಲಿ, ಕೊಡಗುನಲ್ಲಿ. ಈಗ ಏನಾಗುತ್ತೆ ಅಂದ್ರೆ ಬ್ಲಡ್ನ ಹಾಕಿ ಅಂತ ಕೇಳ್ತಾರೆ, ಯಾರು ಕೊಡೋರಿಲ್ಲ, ಅದು ಪ್ರಾಬ್ಲಮ್ ಆಗಿದೆ. ಸೊ ಈಗ ನಿಮಗೆ ಯಾರ್ಯಾರಿಗೆ ಏನೇನು ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಅದನ್ನ ನಿಮ್ ಕಡೆಯವ್ರಿಗೆ ಸರ್ಟಿಫಿಕೇಟ್ ಕೊಟ್ರೆ ನಿಮಗೆ ಬೇಕಾಗಿರೋ ಬ್ಲಡ್ನ ಅವರು ಕೊಡ್ತಾರೆ. ಅದಕ್ಕೋಸ್ಕರ ನಾವು ಸರ್ಟಿಫಿಕೇಟ್ ಕೊಡೋದು. ಸರ್ಟಿಫಿಕೇಟ್ ಸುಮ್ಮನೆ ಸುಮ್ಮನೆ ಮನೇಲಿ ತಗೊಂಡೋಗಿ ಇಡೋದು ಬೇಕಾದ್ರೆ ಯೂಸ್ ಆಗುತ್ತೆ ಅಂತ ನಾನು ಹೇಳ್ತಾ ಇರೋದು. ನಿಮ್ ಕಡೆಯವ್ರು ಯಾರಿಗಾದ್ರೂ ಅವಶ್ಯಕತೆ ಇದ್ರೆ ಆ ಸರ್ಟಿಫಿಕೇಟ್ನ ಕೊಟ್ರೆ ನಿಮಗೆ ಬೇಕಾಗಿರೋ ಬ್ಲಡ್ನ.
Chittara news, Kodlipete.